ಕಾರ್ಮಿಕರ ಹಕ್ಕುಗಳಿಗಾಗಿ ಏನ್ ನಮ್ಮ ಸಿ I T ನೇತೃತ್ವದಲ್ಲಿ ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ನಿನ್ನೆಯಿಂದ ಹೋರಾಟ ಮುಷ್ಕರ ನಡೀತಾ ಇದೆ. ಅಕ್ಷರದಾಸ ನೌಕರದು ಸಹ ನಾಲ್ಕು ಐದಕ್ಕೆ ನಿರಂತರವಾಗಿ ಹೋರಾಟ ಇದೆ. ಯಾಕೆ ಅಂದ್ರೆ ನಮ್ಮ ಪ್ರಮುಖವಾದ ಐದು ಬೇಡಿಕೆ ಇದೆ. ಒಂದು, ಎಸ್ ಡಿ ಎಂ ಸಿ ಮತ್ತು ಮುಖ್ಯ ಶಿಕ್ಷಕರ ಖಾತೆ ಇದೆಯಲ್ಲ, ಬದಲಾವಣೆ ಆಗಬೇಕು. ಇಡಿಗಂಟು ಜಾರಿ ಮಾಡಿ ಒಂದು ವರ್ಷ ಆಗಿದೆ, ಆದ್ರೆ ನಮಗೆ ಕೈ ಸಿಗ್ಲಿಲ್ಲ, ಸರ್ಕಾರ ಕೊಡ್ಲಿಲ್ಲ. ಇದೇ ಸರ್ಕಾರ ಅದು ಕೂಡಲೇ ಕೊಡಬೇಕು ಅಂತೇಳಿ ಆರೂವರೆ ಸಾವಿರ ರೂಪಾಯಿ ವೇತನ ಅವ್ರದೇ ಆದ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಬರುವಂತ ಸಂದರ್ಭದಲ್ಲಿ ಅವ್ರದೇ ಆದ ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿದೆ. ಆರೂವರೆ ಸಾವಿರ ರೂಪಾಯಿ ವೇತನ ಕೊಡಬೇಕು ಅಂತೇಳಿ ಐದನೇ ತಾರೀಕು ನಾಲ್ಕು ಐದಕ್ಕೆ ಬೃಹತ್ ಮುಷ್ಕರ ಇದೆ ನಮ್ದು. ಇಡೀ ರಾಜ್ಯಾದ್ಯಂತ ಹೊರಟಿದ್ದಾರೆ. ನಾವು ಶಿವಮೊಗ್ಗ ಜಿಲ್ಲೆಯಿಂದ ಹೆಚ್ಚು ಕಡಿಮೆ ಹತ್ತರಿಂದ ಹನ್ನೆರಡು ಬಸ್ ಆಲ್ರೆಡಿ ಹೋಗಿದೆ. ಮತ್ತೆ ಮಧ್ಯರಾತ್ರಿಯಿಂದನೂ ಹೊರಡ್ತಾ ಇದ್ದಾರೆ. ಟ್ರೈನಿಗೆ ಬರೋರು ಬರ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಸ್ ಫ್ರೀ ಇರೋದ್ರಿಂದ ವರ್ಕರ್ಸ್ಗಳೆಲ್ಲ ಬಸ್ಸಲ್ಲಿ ಹೋಗ್ತಾ ಇದೀವಿ. ನಮ್ಮ ಬೇಡಿಕೆ ಈಡೇರಿಸಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಏನ್ ಎಚ್ಚರಿಕೆ ಕೊಡಬೇಕು ಅದು ಕೊಟ್ಟೇ ಬರ್ತೇವೆ. ಆದ್ರೂ ಸರ್ಕಾರ ಜೊತೆ ನಮ್ಮ ರಾಜ್ಯ ಸಮಿತಿ ಲೀಡರ್ಗಳೆಲ್ಲ ಮಾತಾಡಿದ್ದಾರೆ. ಮುಷ್ಕರಕ್ಕೆ ಬರಕಿನ್ನ ಮೊದಲೇ ಈ ತರ ಪರಿಸ್ಥಿತಿ ಅಡಿಗೆಯವರಿಗಿದೆ. ಯಾಕೆಂದ್ರೆ ಇವಾಗ ಹಾಲು ಕೊಟ್ಟಿದ್ದಾರೆ, ಮೊಟ್ಟೆ ಕೊಟ್ಟಿದ್ದಾರೆ, ಮತ್ತೆ ಗಂಜಿ ಕೊಡ್ತಾ ಇದ್ದಾರೆ. ಆರರಿಂದ ಏಳು ತಾಸು ನಾವು ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದೀವಿ. ಸರ್ಕಾರಿ ನೌಕರಾಗಿ ಪರಿಗಣಿಸಿ ಅಂತೇಳಿ ಇಪ್ಪತ್ನಾಲ್ಕು ವರ್ಷದಿಂದ ಪ್ರತಿ ಪ್ರತಿ ವರ್ಷ ಹೋರಾಟ ಮಾಡ್ತಾ ಇದ್ವಿ. ಸರ್ಕಾರ ಗಣನೆಗೆ ತಗೊಳ್ತಾ ಇಲ್ಲ. ನೀವು ಮಾಡ್ತಾ ಇರ್ತಕ್ಕಂತ ಕೆಲಸ ಮೂರ್ ತಾಸು ಅಷ್ಟೇ ಇದೆ ಅಂತ ಸರ್ಕಾರ ಹೇಳುತ್ತೆ. ಹೊರ ರಾಜ್ಯಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೀನಾಯವಾಗಿ ನಾವು ಸಂಭಾವನೆ ತಗೊಂಡು ದುಡಿತಾ ಇದೀವಿ. ಸರ್ಕಾರದ ಜೊತೆಗೆ ಮೂರು ಸಾವಿರದ ಏಳ್ನೂರು ರೂಪಾಯಿ ತಿಂಗಳಿಗೆ ಕೊಡ್ತಾ ಇದೆ. ಬೇರೆ ರಾಜ್ಯಗಳಲ್ಲೆಲ್ಲ ಕೇರಳ ಅಲ್ಲೆಲ್ಲ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಸಂಭಾವನೆ ಕೊಡ್ತಾ ಇದೆ. ಆ ಆ ನೀತಿನ ನಮ್ಮ ಕರ್ನಾಟಕದಲ್ಲಿ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ ಇರೋದು. ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ಹೆಣ್ಮಕ್ಳು ಸರ್ಕಾರಿ ಶಾಲೆಯಲ್ಲಿ ಸೇವೆ ಮಾಡ್ತಾ ಇದ್ವಿ. ಇದು ಸರ್ಕಾರ ಕೂಡಲೇ ನಮ್ಮ ಬೇಡಿಕೆ ಈಡೇರಿಸಿಲ್ಲ ಅಂದ್ರೆ ಮತ್ತೆ ಹೋರಾಟಕ್ಕೆ ಬರ್ತಾ ಇದೀವಿ ಅಂತೇಳಿ ಫ್ರೀಡಂ ಪಾರ್ಕಿಗೆ ಈ ದಿನ ಹೊರಟಿದ್ವಿ. Hanumakka, C I T U, Shivamogga.